ಅದು ನಮಕ್ ದಾಯಗ್ ನಮ ಪೂರಾ ಸೌಹಾರ್ದ, ನಾವು ಒಟ್ಟಿಗೆ ಪುನಃ ಮಣ್ಪ ನಮಕ್ ದಾಲ ಪಾಲಾತಜಿಂದ ಅಂಚ ಪಂಡದು ಪಾಕಿಸ್ತಾನ ಪಾಲಾಂಡ್, ಬಾಂಗ್ಲಾದೇಶ ಪಾಲಾಂಡ್, ಜಮ್ಮು ಕಾಶ್ಮೀರ ರಟ್ಟುಂಡು, ಅಫ್ಘಾನಿಸ್ತಾನ ಹಿಂದೂ ಕಂದಹಾರ ದೆತ್ತುಂಡು ಅವು ರಟ್ಟುಂಡು, ಇಂಡೋನೇಷ್ಯಾ ರಟ್ಟುಂಡು, ಯಾರವರಿ ರಾಜೆ ಎಂಜಿನ ಅವ್ಲು ರಾಮಾಯಣದ ಪೂರ ಅವಲೇ ಪುನಃ ಅಂದ್ರೆ ಅಲ್ಲೇ ಇರುವಂಥದ್ದು ರಾಮಾಯಣ ಎಲ್ಲ ಶುರು ಈಗಲೂ ಆಚರಣೆ ಮಾಡ್ತಾರೆ. ಅಲ್ಲಿ ರಾಜ ಯಾವ ಬೇರೆ ಧರ್ಮ ಸೇರಿದ ಅಂತ ಎಲ್ಲ ಹೋಯ್ತು. ಅಂದರೆ ನಮ್ಗೆ ಹೌದು, ನಾವೆಲ್ಲರೂ ಯಾರು ನಮಗೆ ಪಾಲು ಬೇಡ, ನಾವು ಮೊದಲಿಂದಲೂ ಇಲ್ಲಿ ಈ ಭಾಗದಲ್ಲಿ ಹೇಳ್ತೇವೆ, ನಾವು ಎಲ್ಲರೂ ಒಟ್ಟಿಗೆ ಬದುಕಬೇಕು. ನಮಗೆ ಪಾಲು ಬೇಡ, ಪಾಲು ಬೇಡ ಹೇಳಿ ಪಾಲು ಕೊಟ್ಟಾದ್ಮೇಲೆ ಪುನಃ ಪಾಲು ಮಲಬಾರ್ ಆಗಬೇಕು, ಅಲ್ಲಿ ಆ ದೇಶ ಆಗಬೇಕು ಅಂತ ಹೇಳಿ ನಾವು ಯಾವತ್ತೂ ಅಖಂಡ ಭಾರತವಾಗಿಯೇ ಇರಬೇಕು ಅಂತ ಬಯಸುವವರು, ಮೊದಲಿಂದಲೂ ಬಯಸಿದ್ದು, ಈಗಲೂ ಬಯಸುವವರು, ಸೌಹಾರ್ದತೆಯಿಂದಲೂ ಎಲ್ಲರೂ ಬದುಕಬೇಕು ಅಂತಲೇ ಬಯಸುವವರು. ಆದರೆ ನೀವು ಹಿಂದೂ ಅಂತ ಹೇಳ್ಕೊಳ್ಳೋದು ಹಿಂಸೆಗೆ ಪ್ರಚೋದನೆ ಮಾಡ್ತಾರೆ ಹೇಳಿದರೆ ಎಷ್ಟು ಬೇಜ ಯಾರು? ಆಗ ನಾವೆಲ್ಲರೂ ಹಿಂದೂಗಳಾಗ್ತೇವೆ. ಹಿಂದೂ ಬಗ್ಗೆ ಮಾತಾಡಿದರೆ ನಾವು ಹಿಂದೂಗಳ ಬಗ್ಗೆ ಮಾತಾಡ್ತೇವೆ. ನೀವು ಸಂವಿಧಾನದ ಬಗ್ಗೆ ಮಾತಾಡಿದ್ರೆ ನಾವೆಲ್ಲರೂ ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇರುವವರು. ಪ್ರಜಾಪ್ರಭುತ್ವವೇ ಶ್ರೇಷ್ಠ, ಸಂವಿಧಾನವೇ ಶ್ರೇಷ್ಠ. ಜೈ ಸಂವಿಧಾನ್, ಜೈ ಮಹಾತ್ಮ ಗಾಂಧಿ, ಜೈ ಹಿಂದೂ. ಯಾಕಂದ್ರೆ ಇದು ಹಿಂದೂ. ಹಾಗಾಗಿ ನಾವು ಇದನ್ನೆಲ್ಲವನ್ನ ಒಪ್ಪಿಕೊಂಡೇ ಬರ್ತಾ ಇದ್ದೇವೆ. ಆದರೆ ನೀವು ಹಿಂದೂ ಅಂತ ಹೇಳ್ಕೊಂಡ್ರೆ ಅದು ಕೋಮುವಾದಿ ಅಂತ ಹೇಳಿದರೆ ಹಾಗಾದ್ರೆ ನಾವು ಬದುಕಲಿಕ್ಕಿಲ್ವಾ ಹಿಂದೂಗಳು ಅಂತ ಹೇಳ್ಕೊಂಡು? ನಾವು ಆದ ಹಿಂದೂಗಳಿಗಾಗಿ ಅಂದರೆ ಇಲ್ಲಿ ಹುಟ್ಟಿದ್ದೇವೆ, ಹಾಗಾಗಿ ಹಿಂದೂಗಳು ಮಾರ್ರೆ. ನಾವೇನು ಆಯ್ಕೆ ಮಾಡಿ ಸೆಲೆಕ್ಟ್ ಮಾಡಿ ನೀವು ಹಿಂದೂಗಳು ಸೆಲೆಕ್ಟ್ ಮಾಡೋದಿದ್ರೆ ಇವರು ರಾಹುಲ್ ಗಾಂಧಿ ಹೇಳಿದ್ರೆ ಹಿಂದೂ ಅಂತ ಹೇಳುವವರು ಕೋಮುವಾದಿಗಳು ಬೇಡ ಮಾರ, ಅದು ಸೆಲೆಕ್ಟ್ ಮಾಡಬೇಡಿ, ಯಾಕಂದ್ರೆ ಹಾಗೆ ಹೇಳಿದ್ರೆ ಸಮಸ್ಯೆ ಆಗ್ತದೆ, ನಾವು ಬೇರೆ ಸೆಲೆಕ್ಟ್ ಮಾಡಿ. ಇಲ್ಲ, ನಾವು ಹುಟ್ಟಿನಿಂದಲೇ ಹಿಂದೂಗಳಾಗಿ ಹುಟ್ಟಿದ್ದೇವೆ, ಬಾರೆ ಬದುಕಬೇಕಲ್ಲ, ನಾವು ಅದರಲ್ಲೇ ಬದುಕ್ತೇವೆ. ನಾವು ಯಾರಿಗೂ ಹಿಂಸೆ ಮಾಡೋದಿಲ್ಲ, ಯಾರಿಗೂ ಹಿಂಸೆಗೆ ಉತ್ತೇಜಿಸುವುದಿಲ್ಲ. ನಾವೆಲ್ಲ ಏನು ಅಣ್ಣ ತಮ್ಮಂದ್ರಂತೆ ಬದುಕಬೇಕು, ಎಲ್ಲ ಸಮುದಾಯದವರು, ಎಲ್ಲ ಭಾವನೆ ಇದೆ. ಆದರೆ ನೀವು ಅಂದರೆ ಆ ಥರ ಕೋಮುವಾದಿಗಳು ಹಿಂಸೆಯನ್ನು ಉತ್ತೇಜಿಸ್ತಾನೆ ಅಂತ ಹೇಳಿ ಮತ್ತೆ ನಾಳೆ ನಮಗೆ ಬದುಕಲಿಕ್ಕೆ ಕಷ್ಟ ಮಾಡುವಂಥ ಪರಿಸ್ಥಿತಿ ಮಾಡುವ ಆ ಥರ ಹೇಳಿಕೆಯನ್ನು ನೋಡಿ ಹೆದರಿಕೆ ಆಗ್ತದೆ. ನೀವು ಬಾಯಿ ತಪ್ಪಿ ಹೇಳಿದ್ದೇನೆ ಅಂತ ಹೇಳಿದ್ರು ಪರವಾಗಿಲ್ಲ, ಹಾಗಲ್ಲ ಹೇಳಿದ್ದು ಹೀಗೆ ಅಂತ ಹೇಳಿದರೆ ತಪ್ಪಾಗ್ತದೆ. ಬಾಯಿ ತಪ್ಪಿ ಅದು RSSನ ಹಿಂದೂಗಳು, RSS ಪ್ರಣೀತವಾದಂತಹ ಪ್ರಭಾವಿತವಾದ ಹಿಂದೂಗಳು ಹಾಗೆ ಹೇಳಿದ್ರು ತಪ್ಪೇ, ಹಿಂದೂ ಶಬ್ದ ಬಳಕೆ ಮಾಡಬಾರ್ದು. RSSನವರು ಅಂತ ಹೇಳಿದರೆ ಅದು RSS ಶಾಖೆಗೆ ಮತ್ತು BJPಗೆ ಸಂಬಂಧ ಪಡ್ತದೆ. ಅದು ನೀವು ಸಾರಾಸಗಟವಾಗಿ ಹಿಂದೂಗಳು ಅಂತ ಹೇಳಿಕೊಳ್ಳುವವರು
RSS ಯೇತರರು ಕೂಡ ಬರ್ತಾರೆ,
RSS ಎಲ್ಲರೂ ಬರ್ತಾರೆ, ಹಿಂದೂ ಈ ಭಾಗದಲ್ಲಿ ಹುಟ್ಟಿದ ಹಿಂದೂಗಳು ಅಂತ ಬರ್ತಾರೆ. ಈಗ ಅದರ ಬಗ್ಗೆ ರಾಹುಲ್ ಗಾಂಧಿಯವರ ಹೇಳಿಕೆ ಖಾಲಿ ಹಿಂದೂ ಶಬ್ದಕ್ಕೆ ಮಾತ್ರ ಅಲ್ಲ, ಮುಸ್ಲಿಮರು ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಯಾಕೆ ಹೇಳಿದ್ರೆ ಅಲ್ಲಿ ಕೈ ಚಿಹ್ನೆಯನ್ನು ತೋರಿಸಿದ್ದಾರೆ ಚಿತ್ರದಲ್ಲಿ ತೋರಿಸುವಾಗ. ಮುಸ್ಲಿಮರದ್ದು ಯಾವಾಗ ಈ ತರ ಅಭಯಹಸ್ತವೋ ಈ ರೀತಿಯ ಚಿಹ್ನೆಗಳು ಯಾವುದಿಲ್ಲ ಅವರ ಹತ್ರ. ಮತ್ತೆ ಆ ರೀತಿಯಾದಂಥ ಇದನ್ನ ಮುಸ್ಲಿಂ ಧರ್ಮಗುರುಗಳು ಆಕ್ಷೇಪ ಮಾಡಿದ್ದಾರೆ.
Namma TV, the pulse of coastal Karnataka.